ಹಲೋ ವೀಕ್ಷಕರೇ, Rathna recipe ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಫ್ರೂಟ್ ಕಸ್ಟರ್ಡ್ ಮಾಡೋಣ. ಸಾಬುದಾನ ಹಾಕಿರೋದ್ರಿಂದ ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ತಂಪಾಗಿರುತ್ತೆ ದೇಹಕ್ಕೆ. ಈ ಬೇಸಿಗೆಗಾಲದಲ್ಲಿ ಈ ಥರ ಮ ಫ್ರೂಟ್ ಕಸ್ಟರ್ಡ್ ಮಾಡ್ಕೊಂಡು ತಿಂತಾಯಿದ್ರೆ ಮಕ್ಕಳಿಗೆ ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ಫ್ರೂಟ್ಸ್ ಕೂಡ ಜಾಸ್ತಿ ಇದ್ದಾಗ ನೀವು ಈ ಥರ ರೆಸಿಪಿನ ಮಾಡ್ಕೊಳ್ಬೋದು. ತುಂಬ ಈಸಿ ಇರುತ್ತೆ. ಸಾಬುದಾನ ಆಗಿ ಹಾಕಿರೋದ್ರಿಂದ ದೇಹಕ್ಕೆ ಕೂಡ ತಂಪಾಗಿರುತ್ತೆ. ನೋಡ್ತಿದ್ರಲ್ಲ ಎಷ್ಟು ಈ ಚೆನ್ನಾಗಿದೆ ನೋಡೋಕ್ಕೆ, ತುಂಬ ಕಲರ್ಫುಲ್ಲಾಗಿದೆ. ಆದ್ದರಿಂದ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನೀವು ಬೇಸಿಗೆಗಾಲದಲ್ಲಿ ಮಕ್ಕಳಿಗೆ ಸ್ಕೂಲಿಂದ ಬಂದಾಗ ಈಸಿಯಾಗಿ ಇದನ್ನು ಸರ್ವ್ ಮಾಡ್ಬೋದು. ಈಸಿಯಾಗಿದೆ ರೆಸಿಪಿ. ನೋಡ್ತಿದ್ರಲ್ಲ, ನಾನಿಲ್ಲಿ ಒಂದು ಬೌಲಲ್ಲಿ ಸಣ್ಣ ಸಾಬುದಾನ ಅಥವಾ ಸಬ್ಬಕ್ಕಿನ ತೊಗೊಂಡಿದ್ದೀನಿ. ದಪ್ಪದು ಕೂಡ ಮಾಡ್ಕೊಳ್ಬೋದು, ಸ್ವಲ್ಪ ತಿಲ್ ತಿಕ್ಕಾಗಿ ಬರುತ್ತೆ. ಅದರಿಂದ ಸ್ವಲ್ಪ ಸಣ್ಣ ಸಣ್ಣಗಿರೋದು ತೊಗೊಂಡ್ರೆ ನಿಮಗೆ ಈಸಿ ಆಗುತ್ತೆ ಅಂತ ನಾನು ಸಣ್ಣ ಸಣ್ಣದು ತೊಗೊಂಡಿದ್ದೀನಿ. ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಮಕ್ಕಳಿಗೆ. ನೋಡ್ತಿದ್ರಲ್ಲ, ಸಣ್ಣದು ಮಾಮೂಲಿ ಡಿಮಾರ್ಟಲ್ಲೆಲ್ಲ ಈಗ ಅವೈಲಬಲ್ ಸಿಗುತ್ತೆ. ಈ ಥರ ಸಣ್ಣದ್ರಲ್ಲಿ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ರವೆ ರವೆ ಆಗಿ ನಿಮಗೆ ಮಕ್ಕಳಿಗೆಲ್ಲ ಬಾಯಿಗೆ ಸಿಗುತ್ತೆ. ಇದನ್ನು ಒಂದು ಎರಡು ಅವರು ಚೆನ್ನಾಗಿ ಒಂದು ಮೂರಿಂದ ನಾಲ್ಕು ಟೈಮ್ ಚೆನ್ನಾಗಿ ತೊಳೆದು ಒಂದರಿಂದ ಎರಡು ಅವರು ಚೆನ್ನಾಗಿ ನೆನೆಹಾಕ್ಬಿಡೋಣ. ಯಾಕಂದರೆ ಇದನ್ನು ಬೇಯಿಸ್ಕೊಳ್ಳುವಾಗ ಬೇಗ ಈಸಿಯಾಗಿ ಬೆಂದೋಗುತ್ತೆ. ಅದಕ್ಕೆ ಅದಕ್ಕೋಸ್ಕರ ಈಗ ಒಂದು ಎರಡು ಅವರು ನೆಂದಿದೆ. ನೆಂದಾದಮೇಲೆ ಈಗ ಬಿಸಿ ನೀರಿಗೆ ಹಾಕಿ, ಮಾಮೂಲಿ ಏನೂ ಹಾಕ್ತಾಯಿಲ್ಲ, ಬರೀ ಸಾಬುದಾನ ಹಾಕಿ ಒಂದು ಲೋಟ ನೀರು ಹಾಕಿ ನಾನು ಇದನ್ನು ಬಿಸಿ ಮಾಡ್ಕೋತಾ ಇದ್ದೀನಿ ಸ್ನೇಹಿತರೆ. ಚೆನ್ನಾಗಿ ಕೂಗಿಸ್ಕೊಳ್ಳೋಣ. ಒಂದ್ರ ಒಂದು ಕೂಗು ಕೂಗಿಸ್ಕೊಂಡ್ರೆ ಸಾಕು. ಮತ್ತು ಒಂದು ಬೌಲಲ್ಲಿ ನಾನು ಬಿಸಿ ಹಾಲನ್ನ ಸ್ವಲ್ಪ ಗಟ್ಟಿಯಾಗಿರೋದು, ನೀರು ಹಾಕಿಲ್ಲ, ಒಂದು ಅರ್ಧ ಲೀಟ್ರಷ್ಟು ನಾನು ಹಾಲನ್ನ ತೊಗೊಂಡಿದ್ದೀನಿ. ದೊಡ್ಡಲ್ಲ ಚೆನ್ನಾಗಿ ಒಂದು ಎರಡು ಮೂರು ಸತಿ ಕುದಿಸ್ಕೋತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ಗಟ್ಟಿಯಾಗಿ ಬಂದರೆ ಕ್ರೀಮಿ ಕ್ರೀಮಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಆದ್ದರಿಂದ ಚೆನ್ನಾಗಿ ಕುದಿಸ್ಕೊಂಡಿರೋ ಹಾಲಿಗೆ ಒಂದು ಬೌಲಷ್ಟು ನಾನಿಲ್ಲಿ ಸಕ್ಕರೆ ಹಾಕೋತಾ ಇದ್ದೀನಿ. ನಿಮಗೆ ಎಷ್ಟು ಸ್ವೀಟ್ನೆಸ್ ಬೇಕೋ ಅಷ್ಟು ನೋಡಿಕೊಂಡು ನೀವು ಸಕ್ಕರೆನ ಹಾಕ್ಕೊಳ್ಬೋದು ಸ್ನೇಹಿತರೆ. ಈಗ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸಕ್ಕರೆ ಕರಗೋವರೆಗೂ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಣ. ಸ್ವಲ್ಪ ಕ್ರೀಮಿ ಟೆಕ್ಸ್ಚರ್ ಬರಬೇಕು ಅಂತ ತಿಕ್ಕಾಗಿ ಸ್ವಲ್ಪ ಕೂಡ ನೀರು ಬೆರೆಸ್ದಂಗೆ ನಾನು ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಮಾಡ್ಕೊಳ್ಳಿ. ನೋಡ್ತಿದ್ರಲ್ಲ, ಈಗ ಇಷ್ಟು ಹಾಲು ಚೆನ್ನಾಗಿ ಸಕ್ಕರೆಯಲ್ಲಿ ಮಿಕ್ಸ್ ಆಗಿ ಸಕ್ಕರೆ ಕರಗಿದೆ. ಈಗ ಕಸ್ಟರ್ಡ್ ಪೌಡ್ರ್ ಹಾಕ್ತಾಯಿದ್ದೀನಿ, ವೆನಿಲ್ಲಾ ಫ್ಲೇವರು. ಸ್ವಲ್ಪ ಒಂದು ಸ್ಪೂನ್ ಆದರೆ ಸಾಕು ನಿಮಗೆ, ಬೇಕಾದರೆ ನೋಡಿಕೊಂಡು ಹಾಕ್ಕೊಳ್ಳಿ. ಕಸ್ಟರ್ಡ್ ಪೌಡ್ರನ್ನ ಡಿಮಾರ್ಟಲ್ಲಿ ಈಸಿಯಾಗಿ ಅವೈಲೇಬಲ್ ಸಿಗುತ್ತೆ, ನಿಮ್ಗೆ ಯಾವ ಫ್ಲೇವರ್ ಬೇಕೋ ತಗ ಸಿಗುತ್ತೆ. ನೋಡ್ತೀರಾ, ನಾನು ಒಂದು ಸ್ಪೂನ್ ಹಾಕಿ ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹೀಗೆ ಹಾಕ್ಕೊಂಡ್ರೆ ನೀವು ಡೈರೆಕ್ಟಾಗಿ ಹಾಕ್ಕೊಟ್ರೆ ಸ್ವಲ್ಪ ಗಂಟು ಗಂಟಾಗುತ್ತೆ. ಆದ್ದರಿಂದ ನೀವು ಒಂದು ಬೌಲಲ್ಲಿ ಒಂದು ಸ್ಪೂನಷ್ಟು ಕಸ್ಟರ್ಡ್ ಪೌಡ್ರನ್ನ ಹಾಕ್ಕೊಂಡು ನೀವು ಒಂದು ಸ್ಪೂನಷ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಕೂಡ ಹಾಕ್ಕೊಳ್ಬೋದು. ನೋಡ್ತಿದ್ರೆ ಈಗ ಚೆನ್ನಾಗಿ ತಿರುತ್ತಾ ಇದ್ದೀನಿ. ಹಾಲು ಸ್ವಲ್ಪ ನೀರು ನೀರಾಗಿರುತ್ತೆ. ಒಂದು ಎರಡೇ ಎರಡು ನಿಮಿಷ ನೀವು ಇದನ್ನು ಮಿಕ್ಸ್ ಮಾಡಿ ಕುಕ್ ಮಾಡಿಬಿಟ್ರೆ ನೀವು ಎಷ್ಟು ಗಟ್ಟಿಯಾಗಿರುತ್ತೆ ಗೊತ್ತಾ, ತಿಕ್ಕಾಗಿ ನಿಮಗೆ ಕ್ರೀಮ್ ಸ್ಟೆಚ್ ಸ್ಟ್ರಕ್ಚರ್ ಬಂದ್ಬಿಡುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡ್ತಿದ್ರಲ್ಲ, ಈಗೆಲ್ಲನೂ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದೇ ಗಂಟಾಗುತ್ತೆ ಅನ್ನೋ ಕಾರಣಕ್ಕೆ ಒಂದೇ ಒಂದು ಸ್ಪೂನ್ಗೆ ಒಂದು ಸ್ಪೂನಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಕೂಡ ಹಾಕ್ಕೊಳ್ಬೋದು. ನಾನು ವೆನಿಲಾ ಫ್ಲೇವರ್ ತೊಗೊಂಡಿರೋದ್ರಿಂದ ಸ್ವಲ್ಪ ಸ್ಮೆಲ್ಲು ತುಂಬ ಚೆನ್ನಾಗಿ ಬರ್ತಿತ್ತು.
ನಿಮ್ಗೆ ಯಾವ ಫ್ಲೇವರ್ ಬೇಕೋ ಆ ಫ್ಲೇವರ್ ತೊಗೊಂಡು ನೀವು ಯೂಸ್ ಮಾಡ್ಕೋಬೋದು ಸ್ನೇಹಿತರೆ. ನೋಡ್ತಿದ್ರಲ್ಲ, ಈಗ ಅದನ್ನು ಹಾಲೊಳಕ್ಕೆ ಬಿಡ್ತಾಯಿದ್ದೀನಿ. ಹಾಲು ಕಲರ್ ಕೂಡ ಸ್ವಲ್ಪ ಎಲ್ಲೋ ಎಲ್ಲೋಯಿಶ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡ್ತಿದ್ರಲ್ಲ, ಈಗ ತಿರುಗ್ತಾ ಇದ್ದೀನಿ. ಕ್ರೀಮಿ ಕ್ರೀಮಿಯಾಗಿ ಸ್ವಲ್ಪ ತಿಕ್ಕಾಗುತ್ತೆ ಹಾಲು. ಈಗ ಆರಾದಮೇಲೆ, ಈಗ ಬಿಸಿ ಇದೆ, ಆರಾದಮೇಲೆ ಇನ್ನೂ ಕೂಡ ನಿಮಗೆ ಗಟ್ಟಿ ಆಗ್ತಾ ಬರುತ್ತೆ ಸ್ನೇಹಿತರೆ. ನೋಡ್ತಿದ್ರೆ ನಾನಿಲ್ಲಿ ಫ್ರೂಟ್ಸ್ಗಳ್ನ ತೊಗೊಂಡಿದ್ದೀನಿ, ಅದನ್ನು ತಣ್ಣಗಾಗಕ್ಕೆ ಇಟ್ಕೊಳ್ಳೋಣ ಹಾಲನ್ನ. ಈಗ ಫ್ರೂಟ್ಸು ನಾನು ಬನಾನ, ಆ್ಯಪಲ್ಲು ಮತ್ತು ಗ್ರೇಪ್ಸು, ದಾಳಿಂಬೆ ತೊಗೊಂಡಿದ್ದೀನಿ. ನಿಮ್ಗೆ ಬೇಕು ಅಂದರೆ ಸ್ಟ್ರಾಬೆರಿ ತೊಗೋಬೋದು, ನಿಮ್ಗೆ ಯಾವ ಹಣ್ಣು ಅವೈಲೇಬಲ್ ಇದೆಯೋ ಆ ಹಣ್ಣು ತೊಗೋಬೋದು. ನಾನು ಇಷ್ಟು ಹಣ್ಣು ಮಾತ್ರ ತೊಗೊಂಡು ಇದನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ಈಗ ನೋಡಿ, ಇಲ್ಲಿ ಸಾಬುದಾನ ಒಂದು ಕುಕ್ ಕುಗ್ಸಿ ಎತ್ತಿಟ್ಕೊಂಡಿದ್ದೀನಿ ಒಂದು ಬೌಲಲ್ಲಿ. ನೋಡ್ತಿದ್ರಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಈಗ ಹಾಲು ಕೂಡ ಕ್ರೀಮಿಯಾಗಿ ಎಷ್ಟು ಗಟ್ಟಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಹಾಲು ಮತ್ತು ವೆನಿಲಾ ಫ್ಲೇವರ್ ಇರುವಂಥ ಕಸ್ಟರ್ಡ್ ಪೌಡರು ಮತ್ತು ಸಕ್ಕರೆ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ದ್ರಾಕ್ಷಿ, ಆಪಲ್ಲು, ಫ್ರೂಟ್ಸಲ್ಲಿ ಬನಾನ ಮತ್ತು ದಾಳಿಂಬೆ ತೊಗೊಂಡಿದ್ದೀನಿ. ನಿಮ್ಗೆ ಯಾವ ಫ್ರೂಟ್ಸ್ ಬೇಕಾದ್ರೆ ಮನೇಲಿ ಜಾಸ್ತಿ ಫ್ರೂಟ್ಸ್ ಇದ್ದಾಗ ಈ ಥರ ಮಕ್ಕಳಿಗೆ ಮಾಡ್ಕೊಳ್ಬೋದು. ನೋಡ್ತಿದ್ರಲ್ಲ, ನಾನು ಒಂದು ಬೌಲಲ್ಲಿ ಈಗ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಎಲ್ಲನೂ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ನಾನಿಲ್ಲಿ ಒಂದು ಎರಡರಿಂದ ಮೂರು ಸ್ಪೂನಷ್ಟು ನಾನಿಲ್ಲಿ ಸೌಟಷ್ಟು ಸಾಬುದಾನ, ಬೇಯಿಸಿರೋ ಸಾಬುದಾನ ಹಾಕೋತಾ ಇದ್ದೀನಿ. ನೋಡ್ತಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸ್ವಲ್ಪ ಗಟ್ಟಿಯಾಗಿದೆ. ನಿಮ್ಗೆ ತೆಳ್ಳಗೆ ಬೇಕಾದರೆ ಸ್ವಲ್ಪ ನೀರು ಹಾಕ್ಕೊಂಡು ಕೂಡ ತೆಳ್ಳಗೆ ಮಾಡ್ಕೊಳ್ಬೋದು. ನಿಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಮಾಡ್ಕೊಳ್ಳಿ. ಈಗ ಕ್ರೀಮಿಯಾಗಿರೋವಂಥ ಹಾಲನ್ನ ಹಾಕ್ಕೋತಾ ಇದ್ದೀನಿ. ನೋಡ್ತಿದ್ರಲ್ಲ, ಹಾಲನ್ನ ಹಾಕ್ಕೊಂಡಾದ್ಮೇಲೆ ಫ್ರೂಟ್ಸ್ ಎಲ್ಲ ನಿಮ್ಗೆ ಯಾವ್ಯಾವ ಫ್ರೂಟ್ಸ್ ಬೇಕು ಎಲ್ಲನೂ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ನಿಮ್ಗೆ ಈಸಿಯಾಗಿ ಫ್ರೂಟ್ ಕಸ್ಟರ್ಡು, ಫ್ರೂಟ್ ಸಾಬುದಾನ ಕಸ್ಟರ್ಡು ಈಸಿಯಾಗಿ ಮನೇಲೇ ರೆಡಿಯಾಗುತ್ತೆ. ನೋಡ್ತಿದ್ರಲ್ಲ, ಈಗ ನಿಧಾನವಾಗಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಈಸಿಯಾಗಿ ನಿಮ್ಮ ಮನೇಲಿ ಫ್ರೂಟ್ ಕಸ್ಟರ್ಡು ರೆಡಿ ಆಗುತ್ತೆ. ಮಕ್ಕಳು ಬಿಸಿಲಲ್ಲಿ ಬಂದಾಗ ಈ ಥರ ಮನೇಲಿ ಮಾಡಿಕೊಟ್ರೆ ಹೆಲ್ದಿಯಾಗಿ ತಿಂತಾರೆ. ಇದಕ್ಕೆ ಡ್ರೈ ಫ್ರೂಟ್ಸ್ ಕೂಡ ಆ್ಯಡ್ ಮಾಡಿದ್ರೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನೋಡ್ತಿದ್ರಲ್ಲ, ಈಗೆಲ್ಲನೂ ದಾಳಿಂಬೆ, ಆಪಲು ಮತ್ತು ಬನಾನ, ಗ್ರೇಪ್ಸ್ ಎಲ್ಲ ಹಾಕಿ ಈಗೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ಈಸಿಯಾಗಿ ನಿಮ್ಮ ಮನೇಲಿ ರೆಡಿ ಆಗುತ್ತೆ. ನೋಡ್ತಿದ್ರಲ್ಲ, ಈಗೆಲ್ಲನೂ ನಿಧಾನವಾಗಿ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ನೋಡಿ, ನಿಧಾನವಾಗಿ ಮಿಕ್ಸ್ ಮಾಡಿಕೊಂಡ್ರೆ ಈಸಿಯಾಗಿ ರೆಡಿ ಆಗುತ್ತೆ. ಇದನ್ನು ಫ್ರಿಜ್ಜಲ್ಲಿ ಇಟ್ಟು ಒಂದು ಒನ್ ಅವರಿಂದ ಎರಡು ಅವರ್ ಫ್ರಿಜ್ಜಲ್ಲಿ ಇಟ್ಟು ನೀವು ಮಕ್ಕಳಿಗೆ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾರೆ. ಈ ರೆಸಿಪಿ ನಿಮಗೇನಾದರೂ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you. ಎಲ್ಲರಿಗೂ ಒಳ್ಳೆಯದಾಗಲಿ.